ಚಿತ್ರದುರ್ಗ ಕೋಟೆಯ ರಹಸ್ಯ. ಒಂದು ಕಾಲದಲ್ಲಿ ಕರ್ನಾಟಕದ ಮಧ್ಯಭಾಗದಲ್ಲಿರುವ ಚಿತ್ರದುರ್ಗ ಹಳ್ಳಿಯಲ್ಲಿ ಅತಿದೂರಿನ ಏರಿಯ ಮೇಲೆ ಬರುವ ಚಿತ್ರದುರ್ಗ ಕೋಟೆ ಬಹುಮಾನವಾಗಿತ್ತು. ಅದು ರಾಜಮಹಾಲು, ಕಬ್ಬುಬಾರಿಗಳು, ಹಗಲು ಕವಚಗಳೊಂದಿಗೆ ಎಲ್ಲರಿಂದ ದೂರವಿತ್ತು. ಈ ಕೋಟೆಯ ಕತೆ ಅವುಗಳಲ್ಲಿ ಹಲವು ರಹಸ್ಯಗಳನ್ನು ಹೊತ್ತಿದೆ. ಚಿತ್ರದುರ್ಗ ಕೋಟೆಯ ಇತಿಹಾಸ. ಚಿತ್ರದುರ್ಗ ಕೋಟೆ ಪ್ರಾಚೀನ ಕಾಲದಲ್ಲಿ ಒಂದು ದೊಡ್ಡ ಸೈನಿಕ ಕೇಂದ್ರವಾಗಿತ್ತು. ಇವುಗಳ ನಡುವಿನ ಪ್ರಮುಖ ಪಟವಲಯಗಳಾಗಿ ಈ ಕೋಟೆ ಕಿಲ್ ಗಾರ್ಡನ್ ಎಂಬ ತಾಂತ್ರಿಕ ಪ್ರಕ್ರಿಯೆಯು ಬಳಕೆಗೊಂಡಿತು. ಚಿತ್ರದುರ್ಗವನ್ನು ಕೊಂಡಿತು ಹೊಸನಾಯಕ ಎಂಬ ರಾಜನು ಇದನ್ನು ವಿಭಿನ್ನ ಶಕ್ತಿಯು ಬೆಳೆಸಲು ತಲುಪಲು ಸದಾ ಪ್ರಯತ್ನಿಸುತ್ತಿದ್ದನು. ರಹಸ್ಯಗಳು ಮತ್ತು ನೈತಿಕತೆ. ಚಿತ್ರದುರ್ಗ ಕೋಟೆಯೊಳಗಿನ ಸಂಪ್ರದಾಯಗಳು ಅನೇಕರನ್ನು ಅಪರೂಪದ ಜಾಗಕ್ಕೆ ಸಾಗಿಸಿದವು. ಒಂದು ದಿನ ರಾಜನು ತಾನು ಬಲವಾದ ಶತ್ರುವಿಗೆ ತನ್ನ ಕಡೆಯನ್ನು ಪ್ರದರ್ಶಿಸುವುದಕ್ಕೆ ತೆರಳಲು ಯೋಜನೆ ರೂಪಿಸಿದನು. ಇಲ್ಲಿಯವರೆಗೆ ರಹಸ್ಯವೆಂದರೆ ಈ ಕೋಟೆಯ ಒಳಗಿನ ಸ್ವಚ್ಛತೆ, ನೈತಿಕ ಗೌರವಗಳು ಶಕ್ತಿಯ ಕಾರ್ಯತಂತ್ರದಲ್ಲಿ ಸ್ಥಾಪಿತವಾಗಿದ್ದವು. ಕೋಟೆಯ ನಾನಾ ದಾರಿಗಳು. ಚಿತ್ರದುರ್ಗ ಕೋಟೆಯಲ್ಲಿ ನಾಲ್ಕು ಮುಖ್ಯ ದಾರಿಗಳು ಇದ್ದವು. ಒಂದು ಭದ್ರತಾ ದಾರಿ, ಒಂದು ಕಾಳಗ ದಾರಿ, ಒಂದು ಸಾರ್ವಜನಿಕ ಪ್ರವೇಶ ದಾರಿ ಮತ್ತು ಒಂದು ಸೇನೆ ದಾರಿ. ಇವುಗಳನ್ನು ರಾಜನು ವಿಭಿನ್ನವಾಗಿ ಉಪಯೋಗಿಸಿಕೊಳ್ಳುತ್ತಿದ್ದರು. ಹಾಗಾಗಿ ಅವನು ಹತ್ತಿರದ ಎಲ್ಲಾ ಶತ್ರುಗಳೊಂದಿಗೆ ಹೋರಾಟದಲ್ಲಿ ಶ್ರೇಷ್ಠತೆಯನ್ನು ಪ್ರದರ್ಶಿಸಿದನು. ದಿನವೊಂದರ ಸಾಹಸ. ಒಂದು ದಿನ ಕೆಲಕಾಲದಲ್ಲಿ ರಾಜನು ಕಳ್ಳನೊಬ್ಬನನ್ನು ತನ್ನ ಕೋಟೆಯೊಳಗೆ ಸೆರೆಯಿಸಿಕೊಂಡಿದ್ದನು. ತಕ್ಷಣ ಅವನು ಚಿತ್ರದುರ್ಗದ ಹೊರಗಿನ ನದಿಗೆ ಹತ್ತಿರದ ಕಾಟಕಟ್ಟಿದ ಪ್ರದೇಶದಲ್ಲಿ ಕಳ್ಳನನ್ನು ಸಹಕಾರಕ್ಕಾಗಿ ಕರೆದುಕೊಂಡು ಹೋಯ್ದನು. ಕೊನೆಗೂ ಅವನು ಇಷ್ಟಾರ್ಥವನ್ನು ಪಡೆಯುವ ಮೂಲಕ ಸೇನೆ ಆಕ್ರಮಣದ ಸಂದರ್ಭದಲ್ಲಿ ಹೋರಾಡಲು ಅರ್ಹವಾದ ಶಕ್ತಿಯನ್ನು ಪಡೆದನು. ಕೋಟೆಯ ರಹಸ್ಯ ಭವಿಷ್ಯ. ಚಿತ್ರದುರ್ಗದ ಕೋಟೆ ಇಂದು ಪ್ರಚಾರವಾದ ಕ್ಷೇತ್ರವಾಗಿ ಅನೇಕ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಆದರೆ ಅವುಗಳಲ್ಲಿ ಕೆಲವು ಸ್ಥಿತಿಗಳು ಇನ್ನೂ ಅನ್ವೇಷಣೆಗೆ ಇದೆ. ಕನಿಷ್ಠ 60 ದಶಕಗಳಿಂದ ವಿರಾಟ್ ಜನಕಾಲದ ರಾಜಕೀಯ ದೋಹ ಮತ್ತು ಪ್ರತಿಸ್ಪರ್ಧಿಗಳ ಭದ್ರತಾ ನಕ್ಷೆಯು ಇನ್ನೂ ಅನೇಕ ಸಣ್ಣ ರಹಸ್ಯಗಳನ್ನು ತರಲು ಬಾಕಿಯಿದೆ. ಕಥೆ ಪಾಠ. ಚಿತ್ರದುರ್ಗ ಕೋಟೆ ಶಕ್ತಿಯ, ಧೈರ್ಯ ಮತ್ತು ಗೌರವದ ಪೀಠವಾಗಿದೆ. ಇದು ನೈತಿಕತೆ, ಗಾಢ ಆಯುಧದ ಕಥೆಗಳೊಂದಿಗೆ ಭಾರತದ ಸಮುದಾಯಗಳನ್ನು ಸಂಪರ್ಕಿಸಲು ಸಾಮರ್ಥ್ಯವನ್ನು ಹೊಂದಿದೆ.